ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ಮಂಡ್ಯ ಜಿಲ್ಲೆ ಹಾಗೂ ಕಾವೇರಿ ಅಚ್ಚುಕಟ್ಟು ಪ್ರದೇಶದ ರೈತರು ಕೆಆರ್ಎಸ್ ನೀರಿನ ಮುಂಗಾರು ಬೆಳೆಗಳಿಗೆ ಕಟ್ಟು ಪದ್ಧತಿ ನೀತಿಯನ್ನು ವಿರೋಧಿಸಿ ಮತ್ತು ವಿಸಿ ನಾಲೆಗಳ ಕೊನೆಯ ಭಾಗಕ್ಕೆ ನೀರು ಹರಿಸಲು, ಕೆರೆಕಟ್ಟೆಗಳ ನೀರು ತುಂಬಿಸಲು, ಉಪನಾಲೆಗಳ ದುರಸ್ತಿ ಮಾಡಿಸಲು ಒತ್ತಾಯಿಸಿ ನಗರದ ಕಾವೇರಿ ನೀರಾವರಿ ನಿಗಮದ ಎದುರು ಪ್ರತಿಭಟನೆ ನಡೆಸಿದರು. ನಗರದ ಕಾವೇರಿ ನೀರಾವರಿ ನಿಗಮದ ಕಚೇರಿ ಮುಂಭಾಗ ಪ್ರತಿಭಟನಾಕಾರರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಅಧಿಕಾರಿಗಳ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ವಿಸಿ ನಾಲೆ ಕೊನೆಯ ಭಾಗದ ಮದ್ದೂರು, ಮಳವಳ್ಳಿ, ಕೆಎಂ ದೊಡ್ಡಿ, ಕೊಪ್ಪ ಭಾಗದ ರೈತರಿಗೆ ನೀರನ್ನು ಸಂಪೂರ್ಣವಾಗಿ ಹರಿಸಿ ಮುಂಗಾರು ಬೆಳೆಗೆ ಅವಕಾಶ ಮಾಡಬೇಕು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿ ರಘುನಾಥ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ಮಂಡ್ಯ ಜಿಲ್ಲಾಧ್ಯಕ್ಷರಾದ ಇಂಡುವಾಳು ಚಂದ್ರಶೇಖರ್ ಮಾತನಾಡಿ, ಕನ್ನಂಬಾಡಿ ತುಂಬಿದ ಸಂದರ್ಭದಲ್ಲಿ ಅಚ್ಚುಕಟ್ಟು ಪ್ರದೇಶದ ನಾಲೆಗಳಿಗೆ ನಿರಂತರ ನೀರು ಹರಿಯುವಿಕೆ ವಾಡಿಕೆ ಪದ್ಧತಿ ಇತ್ತು. ಆದರೆ ಇದೀಗ ಜಲಾಶಯ ಭರ್ತಿಯಾಗಿದ್ದರೂ ಸಹ ಕಟ್ಟು ಪದ್ಧತಿಯಲ್ಲಿ ನೀರು ಹರಿಸೋದಕ್ಕೆ ಮುಂದಾಗಿರೋದು ಸರಿಯಲ್ಲ. ಉಸ್ತುವಾರಿ ಸಚಿವರು, ಶಾಸಕರು, ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳ ನಿಲುವಿನಲ್ಲಿ ಸ್ಪಷ್ಟತೆ ಇಲ್ಲದೆ ಇರೋದು ರೈತರಲ್ಲಿ ಆತಂಕವನ್ನೇ ಮೂಡಿಸಿದೆ. ರೈತರಲ್ಲಿನ ಆತಂಕ ನಿವಾರಣೆಗೆ ನಾಲೆಗಳಿಗೆ ನಿರಂತರ ನೀರು ಹರಿಸುವ ನಿರ್ಧಾರ ಕೈಗೊಂಡು ನೀರು ಹರಿಸಬೇಕು. ತಪ್ಪಿದ್ದಲ್ಲಿ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಲಾಗುತ್ತೆ ಅಂತ ಎಚ್ಚರಿಸಿದರು.
ಅಚ್ಚುಕಟ್ಟಿಂದ VC ನಾಲೆಗೆ ನೀರು ಬಿಡಬೇಕಿತ್ತು. ಅರ್ಧಂಬರ್ಧ ನೀರನ್ನ ಹರಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಉಸ್ತುವಾರಿ ಮಂತ್ರಿಯವರು ಕಟ್ಟು ಪದ್ಧತಿಯಲ್ಲಿ ನೀರು ಕೊಡ್ತೀವಿ ಅಂತ ಹೇಳಿದರು. ಅದನ್ನು ವಿರೋಧಿಸಿ ಮತ್ತು ಮಂಡ್ಯ ನಗರದ ಶಾಸಕರು ದ್ವಂದ್ವ ಹೇಳಿಕೆ ಕೊಟ್ಟಿದ್ದಾರೆ, ನಾವು ಡಿಸೆಂಬರ್ಗೂ ನೀರು ಹರಿಸ್ತೀವಿ ಅಂತ. ಉಸ್ತುವಾರಿ ಮಂತ್ರಿಯವರು ಕಟ್ಟು ಪದ್ಧತಿಯಲ್ಲಿ ನೀರು ಕೊಡ್ತೀವಿ ಅಂತ ಹೇಳಿದ್ರು. ಅದನ್ನು ವಿರೋಧಿಸಿ ಇವತ್ತು ನೀರಾವರಿ ಇಲಾಖೆ ಹತ್ರ ಒಂದು ಚಳವಳಿ ನಂಬ್ಕೊಂಡಿದ್ದೀವಿ ರೈತ ಸಂಘದವರು. ಈಗ ಅಧಿಕಾರಿಗಳು ನಾವು ಏನು ಡಿಸೆಂಬರ್ ಜನವರಿವರೆಗೂ ಪೂರ್ಣ ಏನು ಕಾಯಂ ನೀರು ಹಿಂದೆ ಹೆಂಗೆ ಕೊಡ್ತಿದ್ರು ಆ ರೀತಿ ಪೂರ್ಣ ನೀರು ಹರಿಸ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಈಗ ಅದೇ ರೀತಿ ಹರಿಸ್ಬೇಕು. ಮಧ್ಯೆ ಏನಾದ್ರು ರೈತರಿಗೆ ತೊಂದರೆ ಮಾಡಿದ್ರೆ ನೀರಿನ ವಿಷಯದಲ್ಲಿ ನಾವು ಉಗ್ರವಾದ ಚಳವಳಿ ಮಾಡ್ತೀವಿ ಅಂತೇಳಿ ಈ ಮೂಲಕ ನಿಮ್ಮ ಮುಖಾಂತರ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ತಿಳಿಸ್ತಾ ಇದ್ದೀವಿ.
ಪ್ರಧಾನ ಕಾರ್ಯದರ್ಶಿ ಎಸ್ ಮಂಜೇಶ್ ಗೌಡ ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಕಟ್ಟು ಪದ್ಧತಿ ಹೇಳಿಕೆಯನ್ನು ನಾವು ಖಂಡಿಸ್ತೇವೆ. ನಾವು ಕಳೆದ 40 ವರ್ಷಗಳಿಂದ ಮುಂಗಾರಿನಲ್ಲಿ ಕಟ್ಟು ಪದ್ಧತಿ ಇರಲಿಲ್ಲ. ಆದರೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಚಲುವರಾಯಸ್ವಾಮಿ ಇಂಥ ಹೇಳಿಕೆಯನ್ನ ನೀಡಿದ್ದಾರೆ. ಇದು ಖಂಡನೀಯ. ಇಂಥ ಬೇಜವಾಬ್ದಾರಿ ಅಧಿಕಾರಿ, ಜಿಲ್ಲಾಡಳಿತ, ಶಾಸಕ, ಮಂತ್ರಿಗಳು ರೈತ ವಿರೋಧಿ ಧೋರಣೆ ತೋರುತ್ತಿದ್ದಾರೆ ಹಾಗೂ ಇದು ರೈತ ವಿರೋಧಿ ಸರ್ಕಾರ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಮಂತ್ರಿಗಳ ಹೇಳಿಕೆ ಏನು ಕಟ್ಟು ಪದ್ಧತಿ ನೀರು ಅಂತ ಹೇಳ್ತಾ ಇದ್ದಾರೆ. ಇದು ಯಾವಾಗಲೂ ಕೂಡ ಈ ಕನ್ನಂಬಾಡಿ ಕಟ್ಟೆ ಕಟ್ಟದ ನಾವು ನೋಡಿದಂಥ 40 ವರ್ಷಗಳಿಂದ ಈಚೆಗೆ ಯಾವಾಗಲೂ ಮುಂಗಾರಿನಲ್ಲಿ ಕಟ್ಟು ಪದ್ಧತಿ ಇರಲಿಲ್ಲ. ಈಗಲೇ ಚಲುವರಾಯಸ್ವಾಮಿಯವರು ಈ ಒಂದು ವಿಚಾರವನ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹೇಳಿರ್ತಕ್ಕಂಥದ್ದು. ಇದು ಜಿಲ್ಲಾಡಳಿತದಿಂದ ನೀರಾವರಿ ಮಂತ್ರಿನೇ ಹೇಳ್ಸಿದಾರೋ ಅಥವಾ ಈ ನಮ್ಮ ನೀರಾವರಿ ಇಲಾಖೆ ಜಿಲ್ಲೆಯ ಅಧಿಕಾರಿಗಳು ಹೇಳ್ಸಿದಾರೋ ಗೊತ್ತಿಲ್ಲ. ಇದನ್ನು ಯಾವುದೇ ಕಾರಣಕ್ಕೂ ಈ ಜಿಲ್ಲೆಯ ಎಲ್ಲ ರೈತರು ಇದನ್ನು ಒಕ್ಕೊರಲಿನಿಂದ ವಿರೋಧ ಮಾಡ್ತೀವಿ. ನಂತರ ಏನಿವತ್ತು ಕನ್ನಂಬಾಡಿ ಕಟ್ಟೆ 21ನೇ ತಾರೀಕು ತುಂಬಿತು, ಇವತ್ತು 6ನೇ ತಾರೀಕಾಗಿದೆ, ಆಗಸ್ಟ್ 6 ಆಗಿದೆ. 15 ದಿವಸಗಳಿಗೂ ಹೆಚ್ಚು ನೀರು ಕನ್ನಂಬಾಡಿ ಕಟ್ಟೆಯಿಂದ KRSಗೆ ಲಕ್ಷಾಂತರ ಕ್ಯೂಸೆಕ್ಸ್ ನೀರು ಹರಿದು ಹೋಗ್ತಾ ಇದೆ. ಆದರೆ ಮದ್ದೂರು ಮಳವಳ್ಳಿ ಭಾಗದ ಕೊನೆಯ ಹಂತದ ರೈತರಿಗೆ ನೀರು ಇನ್ನಾಗೂ ತಲುಪಿಲ್ಲ, ಅವರು ಭತ್ತ ಚೆಲ್ಲಕ್ಕೂ ಆಗಿಲ್ಲ. ಮತ್ತು ಈ ಜಿಲ್ಲೆಯಲ್ಲಿರ್ತಕ್ಕಂಥ ಯಾವ ಕೆರೆ ಕಟ್ಟೆಗಳನ್ನು ಇವರು ತುಂಬಿಸ್ತಾ ಇಲ್ಲ, ಹೊಳೆಯಲ್ಲೇ ನೀರು ಹರಿಸ್ತಾವ್ರಿ ಇವರು. ಈ ಒಂದು ಇಲಾಖೆ ನೀರಾವರಿ ಇಲಾಖೆ ಅಧಿಕಾರಿಗಳು ಇರೋದೇ ಅದಕ್ಕೆ. ಇಂಥ ಒಂದು ಬೇಜವಾಬ್ದಾರಿ ಅಧಿಕಾರಿಗಳನ್ನ, ಬೇಜವಾಬ್ದಾರಿ ಜಿಲ್ಲಾಡಳಿತವನ್ನ, ಇಂಥ ಒಂದು ಶಾಸಕ ಮಂತ್ರಿಗಳನ್ನ ನಾವಿಂದೆಂದೂ ಕಂಡಿರಲಿಲ್ಲ. ಇದು ರೈತ ವಿರೋಧಿ ಸರ್ಕಾರ, ರೈತ ವಿರೋಧಿ ವ್ಯವಸ್ಥೆಯನ್ನ ಇವರು ಮಾಡ್ತಾ ಇದ್ದಾರೆ. ಇದನ್ನ ನಾವೆಲ್ಲರೂ ಕೂಡ ಖಂಡಿಸ್ತಾ ಇದ್ದೀವಿ. ಏನಿವತ್ತು ಭರವಸೆ ಕೊಟ್ಟಿದ್ದಾರೆ ಯಾರು SC superintendent engineer ಅವರು, ಡಿಸೆಂಬರ್ ಕೊನೆಯವರೆಗೂ ನಾವು ಹರಿಸ್ತೀವಿ, ಯಾವುದೇ ರೀತಿಯಾದ ಕಟ್ಟು ಪದ್ಧತಿ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಇದನ್ನು ಕೂಡಲೇ ಜಿಲ್ಲಾ ಉಸ್ತುವಾರಿ ಗಮನಕ್ಕೆ, ನೀರಾವರಿ ಸಚಿವರ ಗಮನಕ್ಕೆ, ಸರ್ಕಾರಕ್ಕೆ ತಂದು ಡಿಸೆಂಬರ್ವರೆಗೂ ನೀರು ಹರಿಸಬೇಕು. ತಪ್ಪಿದಲ್ಲಿ ನಾವು ಉಗ್ರವಾದಂಥ ಹೋರಾಟನ ಸರ್ಕಾರದ ವಿರುದ್ಧ, ಇನ್ನು ನೀರಾವರಿ ಇಲಾಖೆ ವಿರುದ್ಧ ಮಾಡಬೇಕಾಯ್ತು ಅಂತೇಳಿ ಎಚ್ಚರಿಸ್ತಾ ಇದ್ದೀವಿ.
ಪ್ರತಿಭಟನೆಯನ್ನ ರೈತ ಸಂಘದ Boralingegowda, Venkatesh Pannedoddi, So C Prakash, R Kantaiah, DS Chandranna, Shivalingegowda, Kantharaju, PK Ramesh ಸೇರಿದಂತೆ ಹಲವರು ವಹಿಸಿದ್ರು.